ಎಲ್ಲರಿಗೂ ನಮಸ್ಕಾರ ಮತ್ತು ಇಂದಿನ ಚರ್ಚೆಗೆ ಸ್ವಾಗತ.
ನಮಸ್ಕಾರ.
ಇಂದು ನಾವು ಒಬ್ಬ ಕಾರ್ಯನಿರತ ವಕೀಲರ ಒಂದು ದೊಡ್ಡ ಸವಾಲನ್ನ ನೋಡ್ತಾ ಇದ್ದೀವಿ. ಅಂದ್ರೆ ದಿನವಿಡೀ ಕಂಪ್ಯೂಟರ್, ಮೊಬೈಲ್ ಅಂತ ಡಿಜಿಟಲ್ ಪರದೆಗಳ ಮುಂದೆ ಕೂತು
ಪುಸ್ತಕಗಳ ಜೊತೆಗಿನ ಸಂಪರ್ಕವನ್ನೇ ಕಳೆದುಕೊಂಡಿರ್ತಾರೆ.
ಹೌದು, ಇದು ಈಗ ಸಾಮಾನ್ಯವಾದ ಸಮಸ್ಯೆ.
ಅದಕ್ಕಾಗಿಯೇ ಇವತ್ತು ನಾವು ಒಂದು ಪರ್ಸನಲ್ ಸ್ಟಡಿ ಮೆಂಟರ್ ಪ್ಲಾನ್ ಬಗ್ಗೆ ಮಾತಾಡೋಣ.
ಇದರ ಗುರಿ ಕೇವಲ ಓದುವ ಹವ್ಯಾಸವನ್ನ ವಾಪಸ್ ತರೋದಲ್ಲ, ಬದಲಿಗೆ ಓದಿದ್ದನ್ನ ಡ್ರಾಫ್ಟಿಂಗ್, ವಾದವಿವಾದ ಅಂದ್ರೆ ಅಡ್ವೊಕೆಸಿ ಹೀಗೆ ಎಲ್ಲದಕ್ಕೂ ನೇರವಾಗಿ ಹೇಗೆ ಜೋಡಿಸೋದು ಅಂತ ನೋಡೋಣ.
ಹೌದು. ಮತ್ತು ಈ ಇಡೀ ಯೋಜನೆಯ ಅಡಿಪಾಯ ಇದೆಯಲ್ಲ, ಅದು ಕೇಳೋಕೆ ತುಂಬಾ ಸರಳ. ದಿನಕ್ಕೆ ಕೇವಲ 10 ನಿಮಿಷಗಳ ಅಚಲವಾದ ಓದು.
ಕೇವಲ 10 ನಿಮಿಷ ಅಷ್ಟೇನಾ? ಇದು ಕಾರ್ಯನಿರತ ವಕೀಲರಿಗೆ ನಿಜವಾಗ್ಲೂ ಸಾಧ್ಯ ಆಗತ್ತಾ?
ಹೌದು, ಅಷ್ಟೇ. ಆದರೆ ಇದರ ಹಿಂದಿನ ತತ್ವ ತುಂಬಾ ಮುಖ್ಯ. ಇಲ್ಲಿ ದೊಡ್ಡ ಗುರಿಗಿಂತ ಕನ್ಸಿಸ್ಟೆನ್ಸಿ ಅಂದ್ರೆ ಸ್ಥಿರತೆ ಮುಖ್ಯ ಆಗುತ್ತೆ.
ಹಾಗಾದ್ರೆ ಈ 10 ನಿಮಿಷಗಳ ನಿಯಮ ಅಷ್ಟು ಕಠಿಣವಾಗಿದ್ಯಾ? ಅಂದ್ರೆ ಸಮಯ, ಸ್ಥಳದ ಬಗ್ಗೆ ಏನಾದ್ರೂ ನಿರ್ದಿಷ್ಟ ಸೂಚನೆಗಳಿದ್ಯಾ?
ಖಂಡಿತ. ಈ 10 ನಿಮಿಷಗಳು ನಾನ್ ನೆಗೋಷಿಯಬಲ್. ಅಂದ್ರೆ ಮಾತುಕತೆಗೆ ಅವಕಾಶವೇ ಇಲ್ಲ. ಯೋಜನೆಯ ಪ್ರಕಾರ ಪ್ರತಿದಿನ ಒಂದೇ ಸಮಯವನ್ನ ನಿಗದಿ ಮಾಡಬೇಕು.
ಓ, ಓಕೆ.
ಉದಾಹರಣೆಗೆ ಬೆಳಿಗ್ಗೆ 6:45ರಿಂದ 6:55 ಅಥವಾ ರಾತ್ರಿ 10ರಿಂದ 10:10.
ಒಂದು ನಿರ್ದಿಷ್ಟ ಸಮಯ.
ಹೌದು. ಸ್ಥಳವೂ ಅಷ್ಟೇ. ಒಂದೇ ಕುರ್ಚಿ, ಒಂದು ದೀಪ, ಮತ್ತೆ ಕೈಯಲ್ಲಿ ಒಂದು ಭೌತಿಕ ಪುಸ್ತಕ. ಎಲ್ಲಕ್ಕಿಂತ ಮುಖ್ಯವಾಗಿ ಮೊಬೈಲ್ ಫೋನ್ ಕೈಗೆ ಸಿಗದಷ್ಟು ದೂರ ಇರಬೇಕು, ಬಹುಶಃ ಬೇರೆ ಕೋಣೆಯಲ್ಲಿ.
ಇದು ಒಂದ್ ರೀತಿ ಓದಿಗಾಗಿ ಮೀಸಲಿಟ್ಟ ಸಮಯ ಮತ್ತು ಸ್ಥಳ ಇದ್ದ ಹಾಗೆ.
ಎಕ್ಸಾಕ್ಟ್ಲಿ.
ಇದು ಕೇಳೋಕ್ ಚೆನ್ನಾಗಿದೆ. ಸಣ್ಣ ಹೆಜ್ಜೆ, ಆದ್ರೆ ನಿರಂತರವಾಗಿರ್ಬೇಕು. ಆದ್ರೆ ಈಗಿನ ಕಾಲದಲ್ಲಿ ಆ ಸ್ಕ್ರೀನ್ ಚಟದಿಂದ ಹೊರಬಂದು ಪುಸ್ತಕ ಹಿಡಿಯೋದೇ ಒಂದು ದೊಡ್ಡ ಚಾಲೆಂಜ್ ಅಲ್ವಾ?
ಅತ್ಯುತ್ತಮ ಪ್ರಶ್ನೆ. ಈ ಬದಲಾವಣೆ ಒಂದೇ ದಿನದಲ್ಲಿ ಆಗಲ್ಲ. ಅದಕ್ಕಾಗಿಯೇ ಈ ಯೋಜನೆಯಲ್ಲಿ ಒಂದು ಹಂತ ಹಂತವಾದ ಬದಲಾವಣೆ ಇದೆ. ಮೊದಲ 7 ದಿನಗಳು ಆ 10 ನಿಮಿಷಗಳ ಅವಧಿಯಲ್ಲಿ ಕೇವಲ ಭೌತಿಕ ಪುಸ್ತಕ ಅಥವಾ ಕಾಗದ ಮಾತ್ರ ಬಳಸಬೇಕು.
ಅಂದ್ರೆ ನೋ ಸ್ಕ್ರೀನ್ಸ್.
ಹೌದು. ಒಂದು ವೇಳೆ ಯಾವುದಾದ್ರೂ ಜಡ್ಜ್ಮೆಂಟ್ ಓದ್ಬೇಕಿದ್ರೆ ಅದರ ಮೂರು ಐದು ಪುಟಗಳನ್ನ ಪ್ರಿಂಟ್ ತೆಗೆದು ಪೆನ್ಸಿಲ್ನಿಂದ ಗುರ್ತು ಮಾಡ್ತಾ ಓದ್ಬೇಕು. ಇದು ಪರದೆಯಿಂದ ಕಣ್ಣು ಮತ್ತು ಮನಸ್ಸನ್ನ ದೂರ ಇಡೋ ಮೊದಲ ಹೆಜ್ಜೆ.
ಓ, ಸೊ ಮೊದಲ ವಾರ ಸಂಪೂರ್ಣ ಡಿಜಿಟಲ್ ಡೀಟಾಕ್ಸ್ ತರ, ಮನಸ್ಸನ್ನ ಮತ್ತೆ ಪುಸ್ತಕದ ಸ್ಪರ್ಶಕ್ಕೆ ಪಳಗಿಸೋದು. ಆಮೇಲೆ?
ಹೌದು. ಎರಡನೇ ವಾರ ಅಂದ್ರೆ 8ರಿಂದ 14 ದಿನಗಳು ಓದುವ ಸಮಯದಲ್ಲಿ ಫೋನ್ನ ಎಲ್ಲ ನೋಟಿಫಿಕೇಶನ್ಗಳನ್ನ ಆಫ್ ಮಾಡಬೇಕು.
Silent mode.
Silent ಅಲ್ಲ, ನೋಟಿಫಿಕೇಶನ್ಸ್ ಆಫ್. ಫೋನ್ ಪಕ್ಕದಲ್ಲಿದ್ರೂ ಅದು ನಮ್ಮ ಗಮನ ಸೆಳೆಬಾರದು. ಮೂರನೇ ವಾರದಿಂದ ಚೇಂಬರ್ನಲ್ಲಿ ಒಂದು ರೀಡರ್ ಕಿಟ್ ಇಟ್ಕೊಳ್ಳಲು ಈ ಯೋಜನೆ ಹೇಳುತ್ತೆ.
ರೀಡರ್ ಕಿಟ್, ಅದು ಒಳ್ಳೆ ಐಡಿಯಾ. ಏನದು?
ಏನಿಲ್ಲ, ಒಂದು ಬಾಕ್ಸ್, ಅದರಲ್ಲಿ ಒಂದು ಪುಸ್ತಕ, ಒಂದು ಹೈಲೈಟರ್, ಪೆನ್ಸಿಲ್ ಮತ್ತು ಕೆಲವು ಸ್ಟಿಕ್ಕಿ ಫ್ಲಾಗ್ಸ್. ಇದು ಒಂದು ಓದುವ ವಾತಾವರಣ ಸೃಷ್ಟಿ ಮಾಡಿ ಮೆದುಳಿಗೆ ಈಗ ಓದುವ ಸಮಯ ಅಂತ ಸಿಗ್ನಲ್ ಕೊಡುತ್ತೆ.
ಆಗಿ ಶುರುವಾಯ್ತು ಅಂತ ಇಟ್ಕೊಳ್ಳೋಣ. ಆದ್ರೆ ಹೀಗೆ ಶಿಸ್ತಿನಿಂದ ಓದಿದ ಮೇಲೆ ಆ ಜ್ಞಾನವನ್ನ ನೆನ್ಪಲ್ಲಿ ಇಟ್ಕೊಂಡು ಮುಖ್ಯವಾಗಿ ಕೋರ್ಟ್ನಲ್ಲಿ ನಮ್ಮ ವಾದಕ್ಕೆ ಬಳಸೋದ್ ಹೇಗೆ? ಅದಕ್ಕೇನಾದ್ರೂ ಟೆಕ್ನಿಕ್ಸ್ ಇದೆಯಾ?
ಖಂಡಿತ. ಓದುವುದು ಮೊದಲ ಹೆಜ್ಜೆ ಅಷ್ಟೇ. ಅದನ್ನ ಜ್ಞಾನವನ್ನಾಗಿ ಪರಿವರ್ತಿಸೋದು ಎರಡನೇ ಹೆಜ್ಜೆ. ಅದಕ್ಕಾಗಿ ಈ ಪ್ಲಾನ್ ARC ಅನ್ನೋ ಒಂದು ಸಕ್ರಿಯ ಓದುವಿಕೆ ವಿಧಾನವನ್ನು ಹೇಳುತ್ತೆ.
ARC, ಅದನ್ನ ಸ್ವಲ್ಪ ವಿವರಿಸ್ಬೋದಾ?
ಎ ಅಂದ್ರೆ ಆಸ್ಕ್ ಅಥವಾ ಕೇಳು. ಓದೋಕ್ ಮುಂಚೆ ಒಂದು ಪ್ರಶ್ನೆ ಬರೆದಿಟ್ಕೊಳ್ಬೇಕು.
ಉದಾಹರಣೆಗೆ?
ಉದಾಹರಣೆಗೆ, ಸಾಕ್ಷ್ಯ ಕಾಯ್ದೆಯ ಈ ಅಧ್ಯಾಯದಿಂದ ನನ್ನ ಮುಂದಿನ ಕೇಸ್ಗೆ ಯಾವ ಮೂರು ಪಾಯಿಂಟ್ ಸಿಗ್ಬೋದು ಅಂತ. ಇದು ನಮ್ಮ ಓದಿಗೆ ಒಂದು ದಿಕ್ಕು ಕೊಡುತ್ತೆ. ಆರ್ ಅಂದ್ರೆ ರೀಡ್ ಅಥವಾ ಓದು, ಸಿ ಅಂದ್ರೆ ಕನೆಕ್ಟ್ ಅಥವಾ ಸಂಪರ್ಕಿಸು.
ಕನೆಕ್ಟ್ ಮಾಡೋದು ಅಂದ್ರೆ?
ಓದಿದ ಪ್ರತಿಯೊಂದು ಮುಖ್ಯ ಅಂಶವನ್ನು ಇದನ್ನ ನನ್ನ ಈಗಿನ ಕೇಸ್ನಲ್ಲಿ ಎಲ್ಲಿ ಬಳಸ್ಬೋದು ಅಥವಾ ಈ ವಾದವನ್ನ ನಾನು ಹೇಗೆ ರೂಪಿಸ್ಬೋದು ಅಂತ ಯೋಚಿಸಿ ಒಂದು ಸಣ್ಣ ಟಿಪ್ಪಣಿ ಮಾಡೋದು.
ಓ, ಕೇಳೋದು ಮತ್ತೆ ಸಂಪರ್ಕಿಸೋದು, ಈ ಎರಡು ಹಂತಗಳು ಜ್ಞಾನವನ್ನ ಪ್ರಾಕ್ಟಿಕಲ್ ಮಾಡ್ತವ.
ಹೌದು.
ಓದು ಹಂತದಲ್ಲಿ ನೂರಾರು ಪುಟಗಳ ತೀರ್ಪುಗಳನ್ನ ಓದಬೇಕಾದಾಗ ನಿಧಾನವಾಗಿ ಓದುವುದು ಹೇಗೆ ಸಾಧ್ಯ?
ಇಲ್ಲಿ ನಿಧಾನವಾಗಿ ಓದು ಅಂದ್ರೆ ಗಂಟೆಗಟ್ಲೆ ಸಮಯ ತಗೊಳ್ಳೋದು ಅಂತ ಅಲ್ಲ. ಬದ್ಲಿಗೆ ಪ್ರತಿ ಪ್ಯಾರಾಗ್ರಾಫ್ ಅಥವಾ ಉಪವಿಭಾಗದ ನಂತರ ಒಂದು ಕ್ಷಣ ನಿಲ್ಲಿಸಿ ಓದಿದ್ದನ್ನ ಮನನ ಮಾಡಿಕೊಳ್ಳೋದು.
ಅರ್ಥಾಯ್ತು.
ಇದರ ಜೊತೆಗೆ ಪುಸ್ತಕದ ಅಂಚಿನಲ್ಲಿ, ಅಂದ್ರೆ ಮಾರ್ಜಿನ್ಸಲ್ಲಿ ಕೆಲವು ಕೋಟ್ಸ್ ಬಳಸೋಕೆ ಯೋಜನೆ ಹೇಳುತ್ತೆ. ಕ್ಯೂ ಅಂದ್ರೆ ಪ್ರಶ್ನೆ, ಪಿ ಅಂದ್ರೆ ತತ್ವ, ಮತ್ತೆ ಆರ್ಗ್.
ಆರ್ಗ್.
ಆರ್ಗ್ ಅಂದ್ರೆ ಆರ್ಗ್ಯುಮೆಂಟ್. ನ್ಯಾಯಾಲಯದಲ್ಲಿ ಬಳಸ್ಬೋದಾದ ಒಂದು ವಾದದ ಸಾಲು.
ವಾವ್, ಇದು ತುಂಬಾ ಉಪಯುಕ್ತ. ಹೈಲೈಟ್ ಮಾಡೋದ್ರ ಬಗ್ಗೆ ಕೂಡ ನಿಯಮಗಳಿವೆ ಅಲ್ವೇ?
ಹೌದು, ಹೆಚ್ಚು ಹೈಲೈಟ್ ಮಾಡಿದ್ರೆ ಏನನ್ನೂ ಹೈಲೈಟ್ ಮಾಡದ ಹಾಗೆ.
ಸರಿ.
ಅದಕ್ಕೆ ಪ್ರತಿ ಪುಟಕ್ಕೆ ಒಂದು ಅಥವಾ ಎರಡು ಪ್ರಮುಖ ಸಾಲುಗಳನ್ನು ಮಾತ್ರ ಹೈಲೈಟ್ ಮಾಡಬೇಕು. ಅದಕ್ಕೂ ಬಣ್ಣದ ನಿಯಮ ಇದೆ.
ಓಹೋ.
ಹಳದಿ ಬಣ್ಣ ನಿಯಮ ಅಥವಾ ತತ್ವಕ್ಕೆ, ನೀಲಿ ಕೇಸ್ ಅಥವಾ ಅಥಾರಿಟಿ ಉಲ್ಲೇಖಕ್ಕೆ, ಮತ್ತೆ ಗುಲಾಬಿ ಬಣ್ಣ ಅಡ್ವೊಕೇಟರಿ ಫ್ರೇಸ್ ಅಥವಾ ಡ್ರಾಫ್ಟಿಂಗ್ ಫಾರ್ಮುಲಾಗೆ.
ಇಷ್ಟೊಂದು ನಿಯಮಗಳು! ಇದು ಓದೋದನ್ನ ಇನ್ನಷ್ಟು ಕಷ್ಟ ಮಾಡಲ್ವಾ? ಒಬ್ಬ ವಕೀಲರಿಗೆ ಇದು ಹೊರೆ ಆಗ್ಬೋದಲ್ವಾ?
ಮೊದಲ ನೋಟಕ್ಕೆ ಹಾಗೆ ಅನ್ಸ್ಬಹುದು. ಆದರೆ ಇದು ಹೊರೆ ಅಲ್ಲ. ಇದು ಜ್ಞಾನವನ್ನ ವ್ಯವಸ್ಥಿತವಾಗಿ ಸಂಘಟಿಸುವ ಒಂದು ಸಾಧನ. ಆಮೇಲೆ ವಿಷಯ ಹುಡ್ಕೋಕೆ ತುಂಬಾ ಸುಲಭ ಆಗುತ್ತೆ.
ಸರಿ, ಈ ಎಲ್ಲಾ ಮಾಹಿತಿಯನ್ನ ಒಂದೆಡೆ ತರಲು ಒಂದು ರೀಡಿಂಗ್ ಡೈರಿ ಬಗ್ಗೆನೂ ಹೇಳಲಾಗಿದೆ. ಅದರ ಪಾತ್ರವೇನು?
ಆ ಡೈರಿಯೇ ಈ ಇಡೀ ಸಿಸ್ಟಮ್ನ ಹೃದಯ. ಪ್ರತಿದಿನ 10 ನಿಮಿಷ ಓದಿದ ಮೇಲೆ ಕೇವಲ 5 ನಿಮಿಷದಲ್ಲಿ ಆ ಡೈರಿಯಲ್ಲಿ ಮೂರು ವಿಷಯ ಬರಿಬೇಕು.
ಮೂರು ವಿಷಯಗಳು.
ಒಂದು, ಓದಿನಿಂದ ಕಲಿತ ಮೂರು ಪ್ರಮುಖ ಅಂಶಗಳು, ಅಂದ್ರೆ ಬುಲೆಟ್ ಪಾಯಿಂಟ್ಸ್. ಎರಡು, ಡ್ರಾಫ್ಟಿಂಗ್ ಅಥವಾ ವಾದಕ್ಕೆ ಬಳಸಬಹುದಾದ ಒಂದು ಅಪ್ಲಿಕೇಶನ್. ಮೂರು, ಕೋರ್ಟ್ನಲ್ಲಿ ಮರುಬಳಕೆ ಮಾಡಬಹುದಾದ ಒಂದು ಉಲ್ಲೇಖ.
ಓಕೆ, ಮೂರು ಬುಲೆಟ್ಸ್, ಒಂದು ಅಪ್ಲಿಕೇಶನ್.
ಹೌದು, ಆ ಒಂದು ಅಪ್ಲಿಕೇಶನ್ ಇದೆಯಲ್ಲ, ಅದೇ ನಿಮ್ಮ ಮುಂದಿನ ವಾದಕ್ಕೆ ಇಂಧನ ಆಗೋದು.
ಹಾಗಾದ್ರೆ ನಾವು ಯಾವ ತರದ ಪುಸ್ತಕಗಳನ್ನ ಆಯ್ಕೆ ಮಾಡ್ಕೋಬೇಕು? ಬರೀ ಕಾನೂನು ಪುಸ್ತಕಗಳ ಅಥವಾ ಬೇರೆ ವಿಷಯಗಳ ಬಗ್ಗೆನೂ ಗಮನ ಕೊಡ್ಬೇಕಾ?
ಈ ಯೋಜನೆ ಕಾನೂನು ಮತ್ತು ಕಾನೂನೇತರ ಪುಸ್ತಕಗಳ ಒಂದು ಹೆಲ್ತಿ ಮಿಕ್ಸ್ ಅನ್ನ ರೆಕಮೆಂಡ್ ಮಾಡುತ್ತೆ. Law of evidence, CPC, CrPC, drafting ಇವೆಲ್ಲ ವೃತ್ತಿಗೆ ಅಡಿಪಾಯ. ಆದರೆ ವಾದವನ್ನ ರೂಪಿಸಲು, ಸ್ಪಷ್ಟತೆ ಹೆಚ್ಚಿಸಲು, ನ್ಯಾಯಾಧೀಶರನ್ನ ಕನ್ವಿನ್ಸ್ ಮಾಡಲು ಕಾನೂನೇತರ ಪುಸ್ತಕಗಳು ಬಹಳ ಮುಖ್ಯ.
ಇದು ತುಂಬಾ ಕುತೂಹಲಕಾರಿಯಾಗಿದೆ. ಕಾನೂನು ಬಿಟ್ಟು ಬೇರೆ ಪುಸ್ತಕಗಳು ವಕೀಲರ ವಾದ ಮಂಡಿಸುವ ಕೌಶಲ್ಯವನ್ನ ಹೇಗೆ ಸುಧಾರಿಸಬಹುದು? ಒಂದು ಉದಾಹರಣೆ ಕೊಡಿ.
ಖಂಡಿತ. ಬಾರ್ಬರಾ ಮಿಂಟೋ ಅವರ the pyramid principal ಅಂತ ಒಂದು ಪುಸ್ತಕ ಇದೆ.
The pyramid principal.
ಅದರ ಮೂಲತತ್ವ ಏನಂದ್ರೆ, ವಾದ ಮಂಡಿಸುವಾಗ ಮೊದಲು ತೀರ್ಮಾನವನ್ನ ಹೇಳಿ, ನಂತರ ಅದಕ್ಕೆ ಕಾರಣಗಳನ್ನ ಒಂದರ ನಂತರ ಒಂದು ಕೊಡಬೇಕು. ಕೋರ್ಟ್ನಲ್ಲಿ "My respectful submission is that the suit is not maintainable for three reasons" ಅಂತ ಶುರು ಮಾಡಿದ್ರೆ ನ್ಯಾಯಾಧೀಶರ ಗಮನ ತಕ್ಷಣ ಸೆಳೆಯುತ್ತೆ.
ಅಂದ್ರೆ ಆನ್ಸರ್ ಫಸ್ಟ್ ಟೆಕ್ನಿಕ್. ಇದು ವಾದಕ್ಕೆ ಒಂದು ಸ್ಟ್ರಕ್ಚರ್ ಕೊಡುತ್ತೆ.
ಎಕ್ಸಾಕ್ಟ್ಲಿ.
ಹಾಗೆಯೇ ಡ್ರಾಫ್ಟಿಂಗ್ ಸ್ಕಿಲ್ ಸುಧಾರಲು ಯಾವುದಾದ್ರೂ ಪುಸ್ತಕ ಇದೆಯಾ?
ವಿಲಿಯಂ ಜಿನ್ಸರ್ ಅವರ ಆನ್ ರೈಟಿಂಗ್ ವೆಲ್ ಒಂದು ಅತ್ಯುತ್ತಮ ಪುಸ್ತಕ. ಬರವಣಿಗೆಯಲ್ಲಿ ಅನಗತ್ಯ ಪದಗಳನ್ನು ತೆಗೆದು ಸಂಕ್ಷಿಪ್ತವಾಗಿ ಬರೆಯೋದು ಹೇಗೆ ಅಂತ ಕಲಿಸುತ್ತೆ. ಸಿದ್ಧಪಡಿಸಿದ ಯಾವುದೇ ಡ್ರಾಫ್ಟನ್ನ ಮೂರು ಬಾರಿ ರಿವ್ಯೂ ಮಾಡಬೇಕು. ಮೊದಲನೇ ಬಾರಿ ಅನಗತ್ಯ ಪದ ತೆಗೆಯೋಕೆ, ಎರಡನೇ ಬಾರಿ ವಾಕ್ಯಗಳನ್ನ 25 ಪದಗಳಿಗಿಂತ ಕಡಿಮೆ ಮಾಡೋಕೆ ಮತ್ತು ಮೂರನೇ ಬಾರಿ ಶೀರ್ಷಿಕೆ ಸರಿಪಡಿಸೋಕೆ.
ಇದು ತುಂಬಾ ಪ್ರಾಕ್ಟಿಕಲ್ ಸಲಹೆ. ಈ ಎಲ್ಲ ಸಿಸ್ಟಮ್ಸ್, ಟೆಕ್ನಿಕ್ಸು ಎಲ್ಲವೂ ಚೆನ್ನಾಗಿವೆ. ಆದ್ರೆ ಇವೆಲ್ಲ ಕಾರ್ಯರೂಪಕ್ಕೆ ಬರ್ಬೇಕಾದ್ರೆ ಡಿಸಿಪ್ಲಿನ್ ಮತ್ತು ಕಾನ್ಸಂಟ್ರೇಷನ್ ಬೇಕೇ ಬೇಕು. ಆ ಮೊಬೈಲ್ ಫೋನ್ ಇದೆಯಲ್ಲ, ಅದನ್ನ ದೂರ ಇಡೋದು ಹೇಗೆ?
ಹೌದು, ಇದು ಬಹುಶಃ ಅತ್ಯಂತ ಕಷ್ಟಕರವಾದ ಸವಾಲು. ಅದಕ್ಕೆ ಯೋಜನೆ ಕೆಲವು ಸಿಂಪಲ್ ಆದ್ರೆ ಇಫೆಕ್ಟಿವ್ ಆದ ನಿಯಮಗಳನ್ನು ಹೇಳುತ್ತೆ. ಮೊದಲನೇದು ಪರಿಸರದ ನಿಯಮ.
ಅಂದ್ರೆ?
ಓದುವ ಸಮಯದಲ್ಲಿ ಫೋನನ್ನು ಡ್ರಾಯರಲ್ಲಿ ಲಾಕ್ ಮಾಡಿಡುವುದು. ಮೇಜಿನ ಮೇಲೆ ಓದ್ತಿರುವ ಪುಸ್ತಕ ಮತ್ತು ನೋಟ್ಬುಕ್ ಬಿಟ್ಟು ಬೇರೇನೂ ಇರಬಾರ್ದು.
ಇದು ಭೌತಿಕ ಶಿಸ್ತು. ಆದ್ರೆ ಮಾನಸಿಕವಾಗಿ ಕಾನ್ಸಂಟ್ರೇಷನ್ ತರೋದು ಹೇಗೆ? ನಮ್ಮ ಮನಸ್ಸು ಬೇರೆ ಕಡೆ ಓಡ್ತಿರುತ್ತಲ್ಲ.
ಅದಕ್ಕೆ ಕೆಲವು ಮೆಂಟಲ್ ಟೂಲ್ಸ್ ಇವೆ. ಓದುವ 10 ನಿಮಿಷ ಶುರುವಾಗೋಕ್ ಮುಂಚೆ ಬಾಕ್ಸ್ ಬ್ರೀದಿಂಗ್ ಅಂತ ಒಂದು ಸರಳ ವ್ಯಾಯಾಮ ಮಾಡಬಹುದು.
Box breathing?
ಹೌದು. 4 ಸೆಕೆಂಡ್ ಉಸಿರನ್ನ ಒಳಗೆಳೆದು, 4 ಸೆಕೆಂಡ್ ಹಿಡಿದಿಟ್ಟು, 4 ಸೆಕೆಂಡ್ ಹೊರಬಿಟ್ಟು ಮತ್ತು 4 ಸೆಕೆಂಡ್ ಮತ್ತೆ ಹಿಡಿದಿಟ್ಟುಕೊಳ್ಳುವುದು. ಕೇವಲ ಒಂದು ನಿಮಿಷದ ಈ ವ್ಯಾಯಾಮ ಮನಸ್ಸನ್ನ ಶಾಂತಗೊಳಿಸಿ ಓದಿಗೆ ಸಿದ್ಧಗೊಳಿಸುತ್ತೆ.
ಹಾಗಾದ್ರೆ ಇಂದಿನ ಈ ಆಳವಾದ ವಿಶ್ಲೇಷಣೆಯಿಂದ ನಾವು ಕಲಿಯಬೇಕಾದ ಪ್ರಮುಖ ಅಂಶಗಳು ಅಂದ್ರೆ, ದಿನಕ್ಕೆ 10 ನಿಮಿಷಗಳ ಅಚಲವಾದ ನಿಯಮ.
ಹೌದು, ಕನ್ಸಿಸ್ಟೆನ್ಸಿ is key.
ಓದುವುದನ್ನ ಸಕ್ರಿಯವಾಗಿಸಲು ಎಆರ್ಸಿ ತಂತ್ರ, ಮತ್ತು ಡೈರಿಯಲ್ಲಿ ಮೂರು ಅಂಶಗಳನ್ನ ದಾಖಲಿಸೋದು.
ಮತ್ತೆ ಅದರಿಂದ ಒಂದು ಅಂಶವನ್ನ ವಕೀಲಿ ವೃತ್ತಿಗೆ ಅನ್ವಯಿಸೋದು.
ಹೌದು. ಇದು ಕೇವಲ ಓದುವ ಅಭ್ಯಾಸವನ್ನ ಮರಳಿ ತರೋದಲ್ಲ, ಬದಲಿಗೆ ವೃತ್ತಿಪರ ಕೌಶಲ್ಯವನ್ನ ಪ್ರತಿದಿನವೂ ಇಂಪ್ರೂವ್ ಮಾಡುವ ಒಂದು ಸಾಧನ.
ನೀವು ಅದನ್ನ ಸರಿಯಾಗಿ ಸಂಕ್ಷಿಪ್ತಗೊಳಿಸಿದ್ದೀರಿ. ಈ ಯೋಜನೆಯಲ್ಲಿ ಅಕೌಂಟಬಿಲಿಟಿ ಬಗ್ಗೆನೂ ಒಂದು ಮುಖ್ಯ ಅಂಶ ಇದೆ. ಗೋಡೆ ಮೇಲೆ 30 ದಿನಗಳ ಟ್ರ್ಯಾಕರ್ ಹಾಕೋದು, ವಾರದ ಸೆಲ್ಫ್ ರಿವ್ಯೂ.
ಮತ್ತೆ ತಿಂಗಳ ಕೊನೆಗೆ ಸಣ್ಣದೊಂದು ಬಹುಮಾನ.
ಹೌದು, ಇದೆಲ್ಲವೂ ಮೋಟಿವೇಶನ್ ಕಾಪಾಡಿಕೊಳ್ಳೋಕೆ ಸಹಾಯ ಮಾಡುತ್ತೆ. ಆದರೆ ಇದು ಒಂದು ಆಳವಾದ ಪ್ರಶ್ನೆಯನ್ನ ಹುಟ್ಟುಹಾಕುತ್ತೆ.
ಏನು?
ಈ ಎಲ್ಲ ತಂತ್ರಗಳನ್ನ ಮೀರಿದಂತೆ ಈ ಅಭ್ಯಾಸವನ್ನ ಶಾಶ್ವತವಾಗಿ ಉಳಿಸಿಕೊಳ್ಳಲು ವೈಯಕ್ತಿಕ ಹೊಣೆಗಾರಿಕೆಯ ಯಾವ ವ್ಯವಸ್ಥೆ ಹೆಚ್ಚು ಪರಿಣಾಮಕಾರಿ? ಅದು ಗೋಚರಿಸುವ ಚಾರ್ಟ್ ಇರ್ಬೋದಾ, ಆತ್ಮೀಯ ಗೆಳೆಯನೊಂದಿಗಿನ ವಾರದ ಪರಿಶೀಲನೆಯೇ, ಅಥವಾ ಬೇರೇನಾದರೂ ಆಗಿರ್ಬೋದಾ?
ಅತ್ಯುತ್ತಮವಾದ ಚಿಂತನೆ. ಬಹುಶಃ ಆ ಉತ್ತರ ಪ್ರತಿಯೊಬ್ಬರಿಗೂ ವಿಭಿನ್ನವಾಗಿರುತ್ತೆ ಅಲ್ವಾ?
ಹೌದು.
ಈ ಯೋಜನೆ ಒಂದು ಚೌಕಟ್ಟನ್ನ ಕೊಡುತ್ತೆ, ಆದರೆ ಅದನ್ನ ತಮ್ಮ ಜೀವನಕ್ಕೆ ಅಳವಡಿಸಿಕೊಳ್ಳುವ ಜವಾಬ್ದಾರಿ ಅವರವರದ್ದೇ. ಕೊನೆಯದಾಗಿ ಈ ಯೋಜನೆಯ ಮೂಲತತ್ವವನ್ನ ಮತ್ತೊಮ್ಮೆ ನೆನಪಿಸೋಣ.
ಇವತ್ತಿಂದಲೇ ಸ್ಟಾರ್ಟ್ ಮಾಡಿ. 10 ನಿಮಿಷ book plus three bullets plus one application. ಕೋರ್ಟ್ನಲ್ಲಿ ಇಮ್ಮಿಡಿಯೇಟ್ ಇಂಪ್ರೂವ್ಮೆಂಟ್ ನೋಡ್ತೀರಾ.
ಖಂಡಿತ. ಇಂದಿನ ಚರ್ಚೆ ತುಂಬಾ ಉಪಯುಕ್ತವಾಗಿತ್ತು. ಧನ್ಯವಾದಗಳು.
ಧನ್ಯವಾದಗಳು.